ಯಾವಾಗಲೂ ಸಂಪರ್ಕದಲ್ಲಿರುವಂತದೇ ಬಹಳ ಪ್ರಾಮುಖ್ಯವಾದ ವಿಷಯ ಎಂಬುದಾಗಿ ಅನೇಕರು ಅಂದ್ಕೊಳ್ತಾರೆ ಅನೇಕರು ಓಹ್ ಸಭೆಗೆ ಹೋಗ್ತಿದ್ಯಾ ಓ ಸಭೆಯಲ್ಲಿ ಅನೇಕ ಕಾರ್ಯಗಳನ್ನ ನೀನು ಮಾಡ್ತಾ ಇದೀಯ ಓ ಅದು ತುಂಬಾ ಉನ್ನತವಾದದ್ದು ಎಂಬುದಾಗಿ ಹೇಳ್ತಾರೆ ಬಟ್ ಮೆನಿ ಟೈಮ್ ವಿ ಡೂಯಿಂಗ್ ಇಟ್ ಆದರೆ ಅನೇಕ ಸಾರಿ ನಾವು ಮರ್ತೋಗ್ತೇವೆ ಏನಕ್ಕಾಗಿ ನಾವು ಇದನ್ನು ಮಾಡ್ತಾ ಇದ್ದೇವೆ ಸಿ ವೆನ್ ಮಚ್ ಮಚ್ ಯಂಗ್ ವೆನ್ ಎಸ್ ಅ ಲಿಟಲ್ ಕಿಡ್ ರೀಸನ್ ಐ ವೆಂಟ್ ನಾಟ್ ಬಿಕಾಸ್ ಐ ವಾಸ್ ಎಕ್ಸೈಟೆಡ್ ಅಬೌಟ್ ಗಾಡ್ ಇಟ್ ಬಿಕಾಸ್ ಆಫ್ಟರ್ ಚರ್ಚ್ ದೂಸ್ ಟು ಗಿವ್ ದೀಸ್ ವೆರಿ ಟೇಸ್ಟಿ ಕೇಕ್ಸ್ ಸೊ ನೋಡಿ ನಾನು ಚಿಕ್ಕವನ್ನಿದ್ದಾಗ ಏನಕ್ಕಾಗಿ ಸಭೆಗೆ ಹೋಗ್ತಾ ಇದ್ದೇನೆಂದ್ರೆ ಪ್ರಾರ್ಥನೆಯ ನಂತರ ಅವರು ನನಗೆ ಬಹಳ ಒಂದು ರುಚಿಯಾಗಿರುವಂತಹ ಕೇಕ್ಗಳನ್ನ ಕೊಡ್ತಿದ್ರು ಅದರ ಹೊರತುಪಡಿಸಿ ದೇವರಿಗಾಗಿ ಮಾತ್ರ ನಾನು ಹೋಗ್ತಾ ಇರಲಿಲ್ಲ ದೈಮ್ಸ್ ಐ ಟಾಕ್ ಟು ಪೀಪಲ್ ದೇಮ್ ಐನ್ ದಿಸ್ಲ್ಸ್ ಚರ್ಚ್ ಸೊ ಅಥವಾ ಇನ್ನೂ ಬೇರೆಯವರೊಂದಿಗೆ ನಾನು ಮಾತನಾಡುವಾಗ ಸ್ವಲ್ಪ ವಯಸ್ಸಾದ ನಂತರ ಅವ್ನು ನಾನು ಆ ಹುಡುಗಿಯನ್ನು ಇಷ್ಟಪಡ್ತಿದ್ದೇನೆ ಅದಕ್ಕಾಗಿ ನಾನು ಸಭೆಗೆ ಹೋಗ್ತಿದ್ದೇನೆ ಎಂಬುದಾಗಿ ಹೇಳ್ತಾ ಇರ್ತಾರೆ ಓ ಯು ನೋ ವಾಟ್ ಐ ರಿಯಲಿ ಲವ್ ಪೊಸಿಷನ್ ಐ ಲವ್ ಆಪರ್ಚುನಿಟೀಸ್ ಐ ಲವ್ ಪವರ್ ಸೊ ಐ ಆಮ್ ಇನ್ವಾಲ್ವ್ ಇನ್ ದಿಸ್ ಮಿನಿಸ್ಟ್ರಿ ಆಪರ್ಚುನಿಟಿ ಸೊ ನನಗೆ ಅಧಿಕಾರ ಅಂದರೆ ಇಷ್ಟ ನನಗೆ ಒಂದು ಸ್ಥಾನಮಾನಗಳಂದರೆ ಇಷ್ಟ ಅದಕ್ಕಾಗಿ ನಾನು ಈ ಸೇವೆಯಲ್ಲಿ ಇದ್ದೇನೆ ಎಂಬುದಾಗಿ ಅನೇಕರು ಹೇಳ್ತಾರೆ ಓ ಐ ಕ್ಯಾನ್ ಆ್ಯಕ್ಚುಲಿ ಬಿಲ್ಡ್ ಮೈ ಎಂಪೈಯರ್ ಐ ಕ್ಯಾನ್ ಯು ಐ ಲವ್ ಸಿಂಗಿಂಗ್ ಸೊ ಐ ಐ ಐ ಐ ವಾಂಟ್ ಬಿ ಇನ್ ಕ್ವಾಯರ್ ಸೊ ನಾನು ಚೆನ್ನಾಗಿ ಹಾಡ್ ಹಾಡನ್ನು ಹಾಡ್ತೇನೆ ನಾನೊಂದು ಸಾಮ್ರಾಜ್ಯವನ್ನೇ ಕಟ್ಟಬಹುದು ಅದಕ್ಕಾಗಿ ನಾನು ಕೊಯೆ ಟೀಮಲ್ಲಿ ನಾನು ಇದ್ದೇನೆ ಎಂಬುದಾಗಿ ಕೂಡ ಅನೇಕರು ಹೇಳ್ತಾರೆ ಸಿ ವಾಟ್ ಐ ವಾಂಟ್ ಇಟ್ ಅಂಡರ್ಸ್ಟ್ಯಾಂಡ್ ಇಸ್ ದಟ್ ಇನ್ ಎವ್ರಿಥಿಂಗ್ ದಟ್ ಯು ಡೂ ಯು ನೀಡ್ ಟು ಇಂಟ್ರೋಸ್ಪೆಕ್ಟ್ ಆ್ಯಂಡ್ ಮೇಕ್ ಶೋರ್ ದಟ್ ಯೋ ರೀಸನ್ ಯೋರ್ ಮೋಟಿವ್ ಆ್ಯಂಡ್ ಯೋರ್ ವೈ ಈಸ್ ಕರೆಕ್ಟ್ ಅದಕ್ಕಾಗಿ ಅನೇಕ ಸಾರಿ ನಾವು ಮಾಡುವಂತಹ ಒಂದು ಕೆಲಸಗಳನ್ನೆಲ್ಲ ನಾವು ಪರಿಶೋಧಿಸಿ ತಿಳ್ಕೊಳ್ಳಬೇಕು ನೀವು ಮಾಡ್ತಿರುವಂತಹ ಆ ಕೆಲಸಗಳ ಉದ್ದೇಶವೇನು ಆ ಉದ್ದೇಶವು ಸರಿಯಾಗಿದೆಯಾ ತಪ್ಪಾಗಿದೆಯಾ ಎಂಬುದಾಗಿ ಸಿ ಐ ವಾಸ್ ರೀಡಿಂಗ್ ಥ್ರೂ ಮ್ಯಾಥ್ಯೂ ಟ್ವೆಂಟಿ ಫೋರ್ ವರ್ಸ್ ತರ್ಟೀನ್ ವೆರಿ ಫೆಮಿಲಿ ಅವರ್ಸ್ ವೆರಿ ಸೈಸ್ ದಟ್ ವಂಟ್ ಹೂ ಸ್ಟ್ಯಾಂಡ್ಸ್ ಫರ್ ಆರ್ ಎಂಡಿಯೋರ್ಸ್ ಆರ್ ಪ್ರಿಸರ್ ಆರ್ ಸ್ಟೇಸ್ ಅಪ್ ಥಿಲ್ ದಿ ಎಂಡ್ ವಿಲ್ ಬಿ ಸೇವ್ಡ್ ಸೊ ಮತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕು ಹದಿಮೂರಲ್ಲಿ ನಾವು ನೋಡ್ತೇವೆ ಯಾವನು ಕಡೆವರೆಗೂ ತಾಳಿಕೊಳ್ತಾನೋ ಅವನೇ ಧನ್ಯನು ಎಂಬುದಾಗಿ ನಾವು ನೋಡ್ತೇವೆ ಸೊ ಅ ಲಾಟ್ ಆಫ್ ಫೋಕಸ್ ಎಸ್ ಬೀನ್ ಆನ್ ಸ್ಟೇ ಫಾರ್ ದ ಲಾಂಗ್ ರನ್ ಆರ್ ಕಂಟಿನ್ಯೂ ಟಿಲ್ ದಿ ಎಂಡ್ ಸ್ಟೇ ಪ್ಲಗ್ ಇನ್ ದ ಥಿಂಗ್ಸ್ ಆಫ್ ಗಾಡ್ ಟಿಲ್ ದಿ ಎಂಡ್ ಸೊ ಲಾಟ್ ಆಫ್ ಫೋಕಸ್ ಇಸ್ ಆನ್ ಸ್ಟೇಯಿಂಗ್ ಟಿಲ್ ದಿ ಎಂಡ್ ಸೊ ನೋಡಿ ನಮ್ಮ ಗಮನವು ಹೇಗಿರಬೇಕಂದ್ರೆ ಕಡೆಯವರೆಗೂ ನಾವು ಅಂತ್ಯದವರೆಗೂ ಇರುವಂಥದ್ದು ದೇವರ ವಿಷಯಗಳಲ್ಲಿ ಅಂತ್ಯದವರೆಗೂ ನಾವು ನೆಲೆಯಾಗಿ ನೆಲೆಯಾಗಿರುವಂಥದ್ದೇ ಪ್ರಾಮುಖ್ಯವಾಗಿದೆ ದಟ್ ಮೆನಿ ಟೈಮ್ಸ್ ವಿ ಫಗೆಟ್ ದಿ ಆಸ್ಪೆಕ್ಟ್ ಆಫ್ ದ ರೀಸನ್ ವಾಯ್ ಆರ್ ದಿ ಎಂಡ್ ಸೊ ಅನೇಕ ಸಾರಿ ನಮ್ಮ ಉದ್ದೇಶವೇನು ನಾವು ಅಂತ್ಯದವರೆಗೂ ಇರುವಂತದ್ದಕ್ಕೆ ಎಂಬುದಾಗಿ ನಾವು ಮರೆತು ಹೋಗ್ತೇವೆ ಅಬೌಟ್ ಇನ್ ದ್ರಿಪ್ಷನ್ ಸಿಕ್ಸ್ ಸಿಕ್ಸ್ಟಿ ಸಿಕ್ಸ್ ನಾವು ಯೋಹಾನ ಆರು ಅರವತ್ತಾರನೇ ವಚನವನ್ನು ನಾವು ನೋಡುವುದಾದ್ರೆ it says that ಫ್ರಮ್ ದಟ್ ಟೈಮ್ onwards ಮೆನಿ ಆಫ್ ಜೀಸಸ್ disciples ಟರ್ನ್ back and ನೋ no longer ಫಾಲೋಡ್ ಹೆಮ್ ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು ಸಿ ಮೆನಿ ಆಫ್ ದಮ್ ಸ್ಟಾಪ್ ಫಾಲೋಯಿಂಗ್ ಜೀಸಸ್ ಬಟ್ ಇಟ್ ಇಸ್ ಐ ದಟ್ ಜೂ ಕಂಟಿನ್ಯೂ ಟು ಫಾಲೋ ಜೀಸಸ್ ಸೊ ನೋಡಿ ಅನೇಕರು ಏಸುವನ್ನು ಹಿಂಬಾಲಿಸುವುದನ್ನು ಬಿಟ್ಟರು ಆದರೆ ದುಃಖಕರವಾಗಿರುವಂಥ ವಿಷಯವೇನಂದ್ರೆ ಯುಸ್ಕುರಿಯುತ ಯೂದನು ಯೇಸುವನ್ನು ಇನ್ನೂ ಮುಂದುವರಿಸಿ ಹಿಂಬಾಲಿಸ್ತಾನೆ ಸಿ ಇಟ್ ಲುಕ್ ಲೈಕ್ ಗುಡ್ ಮ್ಯಾನ್ ಇಟ್ ಲುಕ್ ಲೈಕ್ ಜೂಡಸ್ಟೇಡ್ ಜೀಸಸ್ಟಿಲ್ ದ ವೆ ಎಂಡ್ ಆಫ್ ಅರ್ತ್ ಇನ್ ಕಂಪ್ಯಾರಿಸನ್ ಟು ಸಮ್ ಆಫ್ ದಿ ಅದರ್ ಡಿಸೈಪಲ್ಸ್ ನೋಡಿ ಇಲ್ಲಿ ಯಾವ ಶಿಷ್ಯರು ಯೇಸುವನ್ನು ಬಿಟ್ಟೋದ್ರು ಅವರಿಗಿಂತ ಯುವದನೇ ಬಹಳ ಒಳ್ಳೆಯವನ್ನ ಎಂಬುದಾಗಿ ನಮಗೆ ಕಾಣಿಸ್ತಿದೆ ಯಾಕೆಂದ್ರೆ ಯೂಧನ ಯೇಸುವನ್ನ ಅಂತ್ಯದವರೆಗೂ ಕೂಡ ಅವ್ನು ನಿಂಬಾಲಿಸ್ತಾನೆ ಸೊ ಥಿಂಕ್ ಅಬೌಟ್ ದಿಸ್ ಜಸ್ಟ್ ಬಿಕಾಸ್ ಈ ಸ್ಟೇಡ್ ವಿತ್ ಜೀಸಸ್ ಜಸ್ಟ್ ಬಿಕಾಸ್ ಹಿ ವಾಸ್ ಕ್ಲೋಸ್ ಟು ಜೀಸಸ್ ದಸ್ ನಾಟ್ ಮೀನ್ ಹೀ ವಾಸ್ ಹ್ಯಾವಿಂಗ್ ದ ರೈಟ್ ಇಂಟೆನ್ಷನ್ ಬಿಹೈಂಡ್ ಫಾಲೋವಿಂಗ್ ಜೀಸಸ್ ಸೊ ನೋಡಿ ಈ ಯುವುದನ್ನು ಯೇಸುವನ್ನು ಹಿಂಬಾಲಿಸಿದ ಮಾತ್ರಕ್ಕೆ ಅಥವಾ ಯೇಸುವಿನೊಂದಿಗೆ ಕಡೆಯವರೆಗೂ ಇದ್ದ ಮಾತ್ರಕ್ಕೆ ಅವನಿಗೆ ಒಳ್ಳೆಯ ಉದ್ದೇಶವಿತ್ತು ಅನ್ನುವುದು ಸರಿಯಲ್ಲ ಹೀ ವಾಸ್ ಇನ್ ಚಾರ್ಜ್ ಆಫ್ ದ ಮನಿ ಆ್ಯಂಡ್ ದ ಬೈಬಲ್ ಸೇಸ್ ಹಿ ವಾಸ್ ಟೀಲಿಂಗ್ ಮನಿ ಹಿ ವಾಸ್ ಹಿ ವಾಸ್ ನಾಟ್ ಫಾಲೋಯಿಂಗ್ ಜೀಸಸ್ ಬಿಕಾಸ್ ಹಿ ಲವ್ ಜೀಸಸ್ ಹೀ ವಾಸ್ ಫಾಲೋವಿಂಗ್ ಜೀಸಸ್ ಸೊ ದಟ್ ಹೀ ಕ್ಯಾನ್ ಎಂಜಾಯ್ ದ ಬೆನಿಫಿಟ್ಸ್ ನೋಡಿ ಅವನು ಯೇಸುವನ್ನ ಏನಕ್ಕೆ ಹಿಂಬಾಲಿಸಿದ್ರೆ ಅಲ್ಲಿ ಅಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸುವುದಕ್ಕಾಗಿ ಅವನು ಹಿಂಬಾಲಿಸ್ತಿದ್ದ ಅವನು ಹಣವನ್ನ ನೋಡಿಕೊಳ್ಳುವಂತವನಾಗಿದ್ದ ವಾಕ್ಯವು ಹೇಳ್ತದೆ ಅವನು ಹಣವನ್ನ ಕದ್ದುಕೊಳ್ತಾ ಎಂಬುದಾಗಿ ಸೊ ಮೈ ಕ್ವೆಶನ್ ಟು ಯು ಇಸ್ ಐ ಯು ಫಾಲೋಯಿಂಗ್ ಜೀಸಸ್ ಅಂಡ್ ಹ್ಯಾವಿಂಗ್ ದ ರೈಟ್ ಮೋಟಿವ್ ಅಂಡ್ ರೈಟ್ ಇಂಟೆನ್ಶನ್ ಆರ್ ಐ ಯು ಡೂಯಿಂಗ್ ಓನ್ಲಿ ಫಾರ್ ದ ಸೇಕ್ ಆಫ್ ದ ಬೆನಿಫಿಟ್ಸ್ ಸೊ ನೋಡಿ ಇವತ್ತು ನಾನು ನಿಮ್ಗೆ ಒಂದು ಪ್ರಶ್ನೆಯನ್ನು ಹಾಕ್ತಿದ್ದೇನೆ ನೀನು ಏಸುವನ್ನ ಏನಕ್ಕಾಗಿ ಹಿಂಬಾಲಿಸ್ತಾ ಇದ್ದೀಯಾ ಸಿಗುವಂತ ಸೌಲಭ್ಯಗಳಿಗಾಗಿಯಾ ಅಥವಾ ಒಳ್ಳೆ ಉದ್ದೇಶದಿಂದ ಏನು ಯೇಸುವನ್ನು ಹಿಂಬಾಲಿಸ್ತಾ ಇದೆಯಾ ಇನ್ ಕನ್ಕ್ಲೂನ್ಸ್ಟ್ಯಾಂಡ್ ಇಟ್ ಆಫ್ ಅಬೌಟ್ಸ್ ನೋಡಿ ಇಲ್ಲಿ ಪ್ರಶ್ನೆ ಏನಂದ್ರೆ ನೀವು ಎಷ್ಟು ಕಾಲ ನೀವು ಸೇವೆಯಲ್ಲಿ ಸಭೆಯಲ್ಲಿ ಇದ್ರಿ ಅನ್ನುವುದು ಮುಖ್ಯ ಅಲ್ಲ ಏನಕ್ಕಾಗಿ ನೀವು ಸಭೆಯಲ್ಲಿ ಇದ್ರಿ ನಿಮ್ಮ ಉದ್ದೇಶವೇನು ಅನ್ನುವಂಥದ್ದೇ ಇಲ್ಲಿ ಪ್ರಾಮುಖ್ಯವಾಗಿದೆ ಬಿಕಾಸ್ ಓನ್ಲಿ ಇಫ್ ಯು ಆರ್ ಡನ್ ಇಟ್ ವಿತ್ ರೈಟ್ ಇಂಟೆನ್ಶನ್ ಡನ್ ದ ವಿಲ್ ಆಫ್ ಗಾಡ್ ಇನ್ ದಿ ಎಂಡ್ ಯು ಕೆನ್ ರಿಸೀವ್ ದೀಸ್ ವಂಡರ್ಫುಲ್ ವರ್ಡ್ಸ್ ವೆಲ್ ಡನ್ ಮೈ ಗುಡ್ ಅಂಡ್ ಫೇಟ್ಫುಲ್ ಸರ್ವೆಂಟ್ ನೋಡಿ ನೀವು ಒಳ್ಳೆಯ ಉದ್ದೇಶದೊಂದಿಗೆ ಒಳ್ಳೆಯ ಮನಸ್ಸಾಕ್ಷಿಯೊಂದಿಗೆ ನೀವು ಮಾಡುವುದಾದರೆ ಮಾತ್ರವೇ ಅಂತ್ಯದಲ್ಲಿ ನಿಮಗೆ ಸಿಗ್ತದೆ ಬಲ ಒಳ್ಳೆಯ ಸೇವ ನಂಬಿಕಸ್ಸನಾದ ಸೇವಕನೇ ಅನ್ನುವಂತಹ ಒಂದು ಪ್ರಶಂಸೆ